Welcome to laddu mutya jatre. ನಡ್ರಿ ಹೋಗೋಣ. ನಮ್ಮ ಫ್ಯಾಮಿಲಿ ಎಲ್ಲ ಬಂದೀವಿ ನೋಡ್ರಿ ಜಾತ್ರೆಗೆ ನಾವು.
ಜಾತ್ರೆಗೆ ಬಂದಂತ ಯಾತ್ರಿಕರೇ, ಕಿಸೆ ಕಳ್ಳರಿಂದ ಎಚ್ಚರಿಕೆ. ಮಹಿಳೆಯರು ಬಂಗಾರದ ಆಭರಣಗಳು ಹುಷಾರಿ ಕಳ್ಕೊಂಡು.
ಜಾನು ಇಲ್ಲ ಇಲ್ಲ ಜಾನು.
ತಗೋರಿ ಸರ, ತಗೋರಿ, ಐವತ್ತು ರೂಪಾಯಿಗೆ ಆಡ ಅದಾವ ನೋಡ್ರಿ, ಐವತ್ತು ರೂಪಾಯಿಗೆ ಆಡ.
ಬಂದ್ರಕ್ಕ
ಇದ್ರ ಮಾಡಿದ್ದಲ್ಲ ಕೆಲವು ಜಾತ್ರೆಯಾಗ. ಕಾಯಿ ಹೊಡ್ಕೊಂಡು ಗಾದ್ಲ ಇದು ಹಾಕ್ಬಾರ್ದೈತ
ನೀವು ಬರ್ಲಾ ಜಾತ್ರೆ ಸೇವಂತಿ ಬಂದಿಲ್ಲ, ಈಗ ಆರಾಮಿಲ್ಲಲ್ಲ ನೋಡಿ, ಇಲ್ಲೇ ಕುರ್ಸಾಕತ್ತಾನ ಇವ್ರನ್ನ.
ನೋಡ್ರಣ್ಣ ಇಲ್ಲಿ.
ಮತ್ತ ಹೌದ್. ಹಾ ಯಪ್ಪ, ಊಟ ಅಂದ್ರಪ್ಪ ಮ್ಯಾಗ ಪ್ರಸಾದ ಮಾಡ್ಕೊಂಡ್ ಬರಾಕತ್ತನ್ ಬರ್ರಿ.
ನೀನ್ ಏನ್ತಿಲೇ ಕರ್ಕೊಂಡ್ ಬಂದ್ಬಿಟ್ಟೆ.
ಚಪ್ಪಲ್ ಅಲ್ಲಿದವ್ರಿ.
ಲಾಗ್ ಏನಪ್ಪಾ ಮಾಡೋದು ಇಂಥ ಗದ್ದಲದಾಗ ಅಂತ ಅನ್ಕೊಂಡು ನಾನು ಜಾನುನ ಎತ್ಕೊಂಡು ಹೊಂಟಿದ್ನ ಹಂಗೆ ಸುಮ್ಮನೆ. ಫ್ರಂಟ್ ಕ್ಯಾಮ್ರಾ ಎಲ್ಲ ಹಿಡ್ಕೊಂಡು ಲಾಗ್ ಮಾಡಿದ್ರೆ ಆಗ್ತಿತ್ತು. ಸ್ವಲ್ಪ ಮುಜುಗರ ಜಾಸ್ತಿ ನನಗಂತೂ ಮಂದಿ ಒಳಗೆ ಲಾಗ್ ಮಾಡೋಕೆ. ಹಾಗಾಗಿ ಯಾರು ಎದುರು ಬರ್ತಾರೆ ನೋಡ್ರಿ, ಅವ್ರನ್ನೆಲ್ಲ ಮಾತಾಡ್ಸ್ಕೊತ ಬಿಂದಾಸಾಗಿ ಜಾನುನ ಎತ್ಕೊಂಡು ಹೊಂಟಿದ್ನಿ. ವಿಡಿಯೋ ಮಾತ್ರ ನಮ್ಮ ರಕ್ಷಿತಾ ಮಾಡಾಕತ್ತಿದ್ಳು. ಸೊ ನೋಡ್ರಿ, ಜಾತ್ರೆ ಅಂತೂ ಸಿಕ್ಕಾಪಟ್ಟೆ ಅದ್ದೂರಿಯಾಗಿರ್ತೈತೆ ಲಡ್ಡು ಮುತ್ಯಾನ ಜಾತ್ರೆ. ಲಡ್ಡು ಮುತ್ಯಾನ ಜಾತ್ರೆ ಅನ್ನೋದು ಒಂದು ಯಾವ ಥರಪ್ಪ ಅಂತಂದ್ರೆ, ನಮ್ಮ ಲಡ್ಡು ಮುತ್ಯಾನ ಜಾತ್ರೆ ರಾಖಿ ಕಟ್ಟಿ ಅಣ್ಣ ತಮ್ಮ ಯಾರಾದರೂ ರೊಕ್ಕ ಕೊಟ್ಟಿರ್ತಾರೆ ನೋಡ್ರಿ, ಅದನ್ನ ತೊಗೊಂಡು ಹೋಗಿ ಜಾತ್ರೆ ಮಾಡೋದು ಲಡ್ಡು ಮುತ್ಯಾನ ಜಾತ್ರೆ. ನಮ್ಮ ಕಡೆ ಅಂತೂ Rakshabandhan ದಿನನೇ ಇರ್ತೈತಿ, ನೂಲು ಹುಣ್ಣಿಮೆ ದಿನನೇ ಇರ್ತೈತಿ ಯಾವಾಗಲೂ. ಖುಷಿ ಆಗುತ್ತೆ ಲಡ್ಡು ಮುತ್ಯಾನ ಜಾತ್ರೆಗೆ. ನಾವಂತೂ ಪ್ರತಿ ವರ್ಷ ತಪ್ಪಿಸ್ಲಾರ್ದ ಹೋಗ್ತೀವಿ, ತಪ್ಪಲಾರ್ದ ಹೋಗೇ ಇರ್ತೀವಿ. ನಾವೆಲ್ಲ ಕಾಯಿ ಹೊಡೆಸ್ಕೊಂಡೆ, ನಮ್ಮಪ್ಪ ಕಾಯಿ ಹೊಡೆದ, ಕಾಯಿ ಹೊಡೆದ ತೆಂಗಿನ ನೀರದು ಎಲ್ಲ ಕುಡಿಯೋದಾತ, ಜಾನುಗೂ ಕುಡ್ಸೋದಾತ. ಹಂಗೆ ಒಳಗೆ ಹೋಗ್ಬೇಕಪ್ಪ ಅಂತೇಳಿ ನೋಡಾಕತ್ತಿದ್ವಿ. ಒಳಗೂ ಹೋದ್ವಿ ಎಲ್ಲರೂ ಸೇರಿ. ಆದ್ರೆ ಎಷ್ಟು ಗದ್ಲಿತ್ತತ್ ನೀವೇ ನೋಡ್ರಿ ಸ್ವಲ್ಪ.
ನಾವಂತರೂ ನಾಲ್ಕು ಗಂಟೆ ಅಂತಂದ್ರೆ ಲಡ್ಡು ಮುತ್ಯಾನ ಗುಡಿಯಾಗ ಇದ್ವಿ. ಆದರೂ ಗದ್ಲಿತ್ತ ಬಿಡ್ರಿ. ನಮ್ಮಪ್ಪ ಅಂದ, ಇಲ್ಲೇ ನಿಂತು ನಮಸ್ಕಾರ ಮಾಡ್ರವ್ವ, ಅಲ್ಲೇನು ಪಾಳೆ ಹಚ್ಚಿ ಹೋಗಿ ನಮಸ್ಕಾರ ಮಾಡೋದೇನು ಬೇಡ, ಇಲ್ಲೇ ನಿಂತು ನಮಸ್ಕಾರ ಮಾಡಿರಿ, ಹುಡುಗರತ್ತು ಅದಾವ, ಜಲ್ದಿ ಮನೆಗೆ ಹೋಗೋಣ ಅಂತಂದ. ಆಯ್ತಪ್ಪ ಅಂತಂದು ನಾವು ತೆಳಗೆ ನಿಂತ ನಮಸ್ಕಾರ ಮಾಡಿ ನಮ್ಮ ಜಾನನ ನಮಸ್ಕಾರ ಮಾಡಿಲ್ಲ ಹಂಗೆ.
ಎಲ್ಲಿ ಹಾಕ್ನ ಬರ್ರಿ.
ಜಾತ್ರೆಗೆ ಬಂದು ಭಕ್ತರಿಗೆ ಇಲ್ಲೇ ಅಡುಗೆ ಮಾಡ್ತಾರೆ ನೋಡ್ರಿ. ಹಂಗೆ ನಾವು ಈಗ ಊಟ ಮಾಡ್ಬೇಕಂತೇಳಿ ಡೈರೆಕ್ಟಾಗಿ ಕ್ಯೂ ಒಳಗೆ ನಿಂದ್ರಾಕ್ ಹೋದ್ವಿ.
ನಂಗ
ಅಲ್ಲಿ ನಮ್ಮ ರಕ್ಷಿತಾ ಪಾಳೆ ಹಚ್ಚಲು ಮೂರು ತಾಟ್ನ ಒಬ್ಬಾಕೆ ಹಿಡ್ಕೊಂಡಿದ್ದಳ.
ತಿನ್ಲಾ?
ಮೊದಲೆಲ್ಲ ಸಣ್ಣವರಿದ್ದಾಗ ಟ್ಯಾಕ್ಟ್ರ್ ಒಳಗೆ ಬರ್ತಿದ್ವಿ, ಕ್ಯಾಕಿ ಹೊಡ್ಕೋತಾ ಶಿಸ್ತು ಮಜಾ ಮಾಡ್ಕೋತಾ ಬರ್ತಿದ್ವಿ. ಆದರೂ ಈಗ ಅದೆಲ್ಲ ಒಂಥರ ನೆನ್ಪಿಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ. ಆ ಥರದ್ದು ದಿನಗಳು ಕಳೆದು ಹೋದ್ವಲ್ಲ ಅಂತ ಅನ್ನೋದೊಂದು ಬೇಜಾರು ಜಾಸ್ತಿನೇ ಆಗುತ್ತೆ. ಈಗಾದರೂ ಗಾಡಿ ಒಳಗೆ ಬಂದೀವಿ. ಎರಡು ಗಾಡಿ ಒಳಗೆ ನಮ್ಮ ಮಾಮ ಮತ್ತು ನಮ್ಮಪ್ಪ ಕರ್ಕೊಂಬಂದಾರ. ಇನ್ನು ಏನಾದರೂ ಪರ್ಚೇಸ್ ಮಾಡ್ಕೋಬೇಕು, ಇಯರಿಂಗ್ ಆಗಲಿ, ನೆಕ್ಲೆಸ್ ಆಗಲಿ, ಬಳೆ ಆಗಲಿ, ಏನಾದರೂ ತೊಗೋಬೇಕಪ್ಪ ಅಂತಂದು ಹೊರಗೆ ಹೋಗೀವಿ. ನಿಜ ಹೇಳ್ಬೇಕಂತಂದ್ರೆ ಈ ಏನೋ ತೊಗೋರಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇವಾಗಂತೂ. ಅದ್ರ ಮುಂದೆ ನಿಂದ್ರೋ ಹಂಗೆ ಇಲ್ಲಿ ಏನಾದರೂ ಖರೀದಿಸ್ಬೇಕಂತಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರ್ತೈತೆ. ನನಗಂತೂ ಬೇಡ ಬಾ ಹೋಗೋಣ ಅಂತ ನಮ್ಮ ತಂಗಿ ಕರ್ಕೊಂಡು ಹೋಗ್ತಿದ್ದಳು. ಸ್ವಲ್ಪ ತುಟ್ಟೆ ಚಂದ ಅನ್ನಿಸ್ತಾವ ತೊಗೋಬೇಕಂತೇಳಿ, ಆದ್ರೆ ಅದಕ್ಕೆ ತಕ್ಕಂತೆ ರೇಟ್ನು ಜಾಸ್ತಿನೂ ಇರ್ತಾವೆ.
ಇಲ್ಲಿ ಒಳಗ್ ತಿನ್ನು ಲಗುಡದ. ಐವತ್ತು ರೂಪಾಯಿ ಜೋಡಿ ಕೊಡೋಣ, ಬರತ್ ಕೊಡೋಣ. ಸರಿ
ಶಾವುಗ ನಿನಗ ನೋಡು.
ಆಕೆ ಯಾಕೆ ಗೊತ್ತಲ್ಲ.
ಏ ಚಿನ್ನ, ನೀನ ಆಚೆ ಕಡೆ ಹೋಗಪ್ಪ, ನನ್ನ ಮಗಳು ಈಚೆ ಕಡೆ ಇರ್ಲಿ. ನೀನ ಆಚೆ ಕಡೆ ಹೋಗು. ಜಾನು ಈಚೆ ಕಡೆ ಬಾ. ಗಾಡಿ ಹೊಡಿ, ಗಾಡಿ ಹೊಡಿ, ಗಾಡಿ ಹೊಡಿ.
ಯಾಕ ಬಿದ್ದಳ ನೋಡು.
ಇಲ್ಲ
ಜಾನು, ಏ ಜಾನು, ಗಾಡಿ ಹೊಡಿ,
ಡ್ರನ್ ಡ್ರನ್ ಮಾಡ.
ಐವತ್ತು ರೂಪಾಯಿ ಇಸ್ಕೊಂದಿಲ್ಲ.
ಡ್ರನ್ ಡ್ರನ್ ಮಾಡ, ಡ್ರನ್ ಡ್ರನ್ ಮಾಡ.
ನಾನು ನೋಡ್ತೀನಿ. ಬಾಯ್.
ಬುರ್ರ್ ಮಾಡ, ಬುರ್ರ್ ಮಾಡ, ಗಾಡಿ ಹೊಡಿ.
ಅಲ್ಲಲ್ಲೇ ದಂಟೆ ಮಾ
ಜಾನು ಟಾಟಾ.
ನಾನು ಮಾಡ್ತೀನಿ.
ಹಾಯ್ ಮಾಡು.
ಕಾರ್ ಗಾಡಿ ಹೊಡಿಯಕತ್ತಾಳ ಹಿಂಗ.
ಟಾಟಾ ಮಾಡು, ಟಾಟಾ ಮಾಡು.
ಟಾಟಾ. ಹೆಂಗ್ ಮಾಡಾಕತ್ರ ನೋಡು ಜಾನು. ಸ್ಪೀಡ್ ಸ್ಪೀಡ್ ಮಕ್ಕೊಳಕತ್ ಬಿಟ್ರ ಅಲ್ಲೇ ಮಕ್ಕೊಳಕತ್ತ ನೋಡಲ್ಲಿ. ನಮ್ ಚಿನ್ನನ್ ಜಂಪಿಂಗ್ ಆಟ ನೋಡ್ರಿ ಇದು. ಎಲ್ಲ ಜಾತ್ರೆ ಮಾಡಿ ಲಾಸ್ಟ್ ಪಾನಿಪುರಿ ತಿಂದು ಮನೆಗೆ ಹೋದ್ವಿ ನೋಡ್ರಿ. ವಾಚ್ ಮಾಡಿದ ಎಲ್ರಿಗೂ thank you so much, bye bye.